ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ವೀರಬ್ರಹ್ಮము యొక్క ವೇದವಾಕ್ಯಂಬುಲು ಪಾತಾಳ ಗಂಗೆ ಬತ್ತುತಾಳಂತ, ಅಂಬರದಿಂದ ಕಲ್ಲು ಬೀಳುತ್ತಾವಂತ. ಮಂಟೇಸ್ವಾಮಿಗಳ ಪರಂಪರೆಯಿಂದ ಕಲಿ ಸಾರಿದ್ದು ಆಕಾಶರಾಯನ ಬಾರುಕೋಲು, ಆಕಾಶರಾಯನ ಬಾರುಕೋಲು ಸಿಡಿಲು. ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರ ತಾತಯ್ಯನವರು, ಶರಣರು, ಮಂಟೇಸ್ವಾಮಿಗಳು, ಸಿದ್ದಪ್ಪಾಜಿಯ ಕಾಲಜ್ಞಾನ ಅಲ್ಲಿ 800 ವರ್ಷಗಳ ಹಿಂದೆಯೇ ಈ ವಚನಗಳಲ್ಲಿ ಶರಣರು ಬರೆದಿದ್ದಾರೆ. ದುರುಳನೆಂಬುದು ಹೊರದೀತು ತ್ರಿಲೋಕವು ಬೆಂದೀತು, ಗಾಲಿಲೋ ವಿಷಮು ಗಲಿಪೇರಯ. ನಾಳೆ ಕಲಿಯುಗದಲ್ಲಿ ತಿನ್ನೋ ಅನ್ನ ನಾಳೆ ತೂಕವೇ ಆಗಬೇಕು. ಗಂಡ ಹೆಂಡಿರು ಮಲಗುವ ಪಟ್ಟಿ ಮಂಚಕ್ಕೆ ಸುಂಕ ಆಗಬೇಕು. ಊರು ಊರಿಗೂ ಜಗಳ, ಕೇರಿ ಕೇರಿಗೂ ಜಗಳ. ನಮಗೆ ಈ ಪ್ರಪಂಚದಲ್ಲಿ ಆಗತಕ್ಕಂತಹ ಭೀಕರ ಬದಲಾವಣೆಗಳ ಬಗ್ಗೆ ಕಾಲಜ್ಞಾನಿಗಳು, ವಿಶ್ವದ ಭಾಳಷ್ಟು ಜನ ಕಾಲಜ್ಞಾನಿಗಳು, ನಮ್ಮ ಸ್ಥಳೀಯವಾಗಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರ ತಾತಯ್ಯನವರು, ಶರಣರು, ಮಂಟೇಸ್ವಾಮಿಗಳು, ಸಿದ್ದಪ್ಪಾಜಿಯ ಕಾಲಜ್ಞಾನ, ಚನ್ನಬಸವಣ್ಣನವರ ಕಾಲಜ್ಞಾನ, ಈ ಥರದವರು ಭಾಳಷ್ಟು ಜನ ನಮ್ಮ ಮಣ್ಣಿನ ಮಕ್ಕಳು ಹೇಳಿದಂಥ ಭಾಳಷ್ಟು ಜನ ಕಾಲಜ್ಞಾನಿಗಳ ಭವಿಷ್ಯವಾಣಿಗಳು ಇವತ್ತು ಕರಾರುವಕ್ಕಾಗಿ ನಿಜ ಆಗ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಶರಣರು ಬರೆದಿರ್ತಕ್ಕಂಥ ಕಾಲಜ್ಞಾನದಲ್ಲಿ ಶರಣರು ಹೇಳ್ತಾರೆ, ಕೆಂಡದ ಮಳೆಗಳು ಸುರಿತಾವಂತ, ಕೆಂಡದ ಮಳೆಗಳು ಸುರಿಯುತ್ತಾವಂತ, ಕೆಂಡದ ಮಳೆ, ಪಾತಾಳ ಗಂಗೆ ಬತ್ತುತಾಳಂತ, ಅಂಬರದಿಂದ ಕಲ್ಲು ಬೀಳುತ್ತಾವಂತ, ಅಂಬರದಿಂದ ಕಲ್ಲುಗಳು ಬೀಳುತ್ತಾವಂತ ಅಂತಂದರೆ ಆಕಾಶದಿಂದ ಕಲ್ಲುಗಳು ಬೀಳ್ತವೆ. ಏನದು ಕಲ್ಲು? ಆಲಿಕಲ್ಲುಗಳು. ಕುಂಬನಿ ಜಲವು ಬತ್ತುತ್ತಾವಂತ, ಕುಂಬನಿ ಜಲ ಬತ್ತುತ್ತವೆ. ಸೂರ್ಯಮಂಡಲ ಕಟ್ಟಿ ಚಂದ್ರಮಂಡಲ ಕಟ್ಟಿ ಸಪ್ತ ಸಮುದ್ರವ ನೆಕ್ಕಿಹಳು, ಗುಡುಗು ಸಿಡಿಲಿನ ಆರ್ಭಟ ಸುಡು ಸುಡುತ್ತ ಬರುವಾಗ ಅಳತೆ ಮೀರಿತು ಜಗದ ಬೊಬ್ಬಾಟ. ನೋಡಿ, ಎಂಥ ಅರ್ಥಗರ್ಭಿತ ವಚನವನ್ನು 12ನೇ ಶತಮಾನದಲ್ಲಿ ಬರೆದಿದ್ದಾರೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಇವತ್ತು ವಿಜ್ಞಾನಿಗಳು, ತಜ್ಞರು, ಪರಿಸರ ತಜ್ಞರು ಬರೀತಾ ಇದ್ದಾರೆ, ಆಕಾಶರಾಯನ ಬಾರುಕೋಲು, ಆಕಾಶರಾಯನ ಬಾರುಕೋಲು, ಸಿಡಿಲು ಮತ್ತು ಮಿಂಚು ಇವು ತೀವ್ರವಾಗುತ್ತೆ ಅಂತಕ್ಕಂಥದ್ದನ್ನು ಇವತ್ತು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. 12ನೇ ಶತಮಾನದಲ್ಲಿ 800 ವರ್ಷಗಳ ಹಿಂದೆಯೇ ಈ ವಚನಗಳಲ್ಲಿ ಶರಣರು ಬರೆದಿದ್ದಾರೆ. ಇದು ನಿಜಕ್ಕೂ ಕಾಲಜ್ಞಾನದ ಒಂದು ಮಹತ್ವ, ಶಕ್ತಿ. ಸಪ್ತ ಸಮುದ್ರವು ಬತ್ತಿ ಹೋಗುವುದು, ಪೃಥ್ವಿ ತುಂಬ ಉರಿ ಏಳುವುದು, ಭೂಮಿಯಲ್ಲಿ ಉರಿ ಎದ್ದೇಳುತ್ತೆ. ಒಡಿಯ ನೊಕ್ಕಲ ಒಂದೇ ಉಳಿಯುವುದು, ಉಳಿದ ತಾಪ ಅಳಿದು ಹೋಗುವುದು, ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ.
ಎಳ್ಳು ಕಾಳಷ್ಟು ಸುಖವೂ ಇಲ್ಲಣ್ಣ, ತಮ್ಮೊಳಗೆ ತಾವು ನೆಳ್ಳಿ ಸಾಯುವ ಕಾಲ ಬಂತಣ್ಣ. ಜನ ತಮ್ಮೊಳಗೆ ತಾವು ನರಳಿ ಸಾಯುವಂತಹ ಕಾಲ ಬರುತ್ತೆ. ಹಳ್ಳ ಹೊಳೆಗಳ ಬಾವಿ ಬತ್ತಿ ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ. ಹಳ್ಳ ಹೊಳೆಗಳಲ್ಲಿರ್ತಕ್ಕಂಥ ನೀರೆಲ್ಲ ಬತ್ತೋಗಿ ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ ಮಳ್ಳ ಹಿಡಿದ ಕುರಿಯ ಹಾಗೆ ಒಂಥರ ತಿಕ್ಲಿಡಿದ ಕುರಿ ಆದಂಗೆ ಕಲ್ಲಾವಿಲ್ಲಿ ಆಗುವುದಂತೆ. ಉರಿ ಇಲ್ಲದೆ ಒಲಿಯು ಹತ್ತೀತು, ಜನಕ್ಕೆಲ್ಲ ಹತ್ತೀತು, ದುರುಳನೆಂಬುದು ಹೊರದೀತು, ತ್ರಿಲೋಕವು ಬೆಂದೀತು ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಎಷ್ಟು ಕರಾರುವಕ್ಕಾಗಿದೆ ಅಂತ ಅನ್ನೋದನ್ನು ನೋಡ್ಕೊಳ್ಳಿ. ಅದಕ್ಕೆ ನಮ್ಮ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದು ಬರೀ ಶರಣರ ಕಾಲಜ್ಞಾನದಲ್ಲಿ ಇಷ್ಟು ಹೇಳ್ತಾರಲ್ಲ, ಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಕಾಲಜ್ಞಾನದಲ್ಲಿ ಹೇಳ್ಬಿಟ್ಟಿದ್ದಾರೆ. ಅದು 500 ವರ್ಷಗಳ ಹಿಂದೆ. ಘೋರ ಯುದ್ಧಂಬುಲೇ ಜರಿಗೇನಯ್ಯ, ಘೋರವಾದ ಯುದ್ಧಗಳು ನಡೀತವಯ್ಯ. ಗಾಲಿಲೋ ವಿಷಮು ಗಲಿಪೇರಯ್ಯ, ಗಾಳಿಯಲ್ಲಿ ವಿಷವನ್ನು ಬೆರೆಸ್ತಾರೆ. ಏಡುವ ದಿಕ್ಕು ಲೇಖ ಸ್ವಚ್ಛೇರಯ್ಯ, ಅಳವರೇ ಗತಿ ಇಲ್ದಂಗೆ ಆಗೋಗ್ತಾರೆ, ಅಳವರೇ ಇರಲ್ಲ, ಹಂಗೆ ಸಾಯ್ತಾರೆ. ಪ್ರಕೃತಿ ತಲಕ್ರಿಂದು ಲಯ್ಯೇನಯ್ಯ, ಪ್ರಕೃತಿ ತಲೆ ಕೆಳಗಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಅಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದರು. ಭಾಳಷ್ಟು ಇಲ್ಲಿ ದಾರುಣಿಯು ನಡುಗುವುದು, ಭೂಮಿ ಅಳ್ಳಾಡುತ್ತದೆ, ಮೇರು ಅಳ್ಳಾಡುವುದು, ಪರ್ವತಗಳು ಅಳ್ಳಾಡ್ತದೆ. ವಾರನಿದೆ ಬತ್ತಿ ಬಯಲಹುದು, ಎಲ್ಲ ಜಲ ಮೂಲಗಳು ಬತ್ತಿ ಹೋಗ್ತವೆ. ಯಾವಾಗ? ಶಿವಭಕ್ತಿ ಏರದಿರದಂದು, ಶಿವನನ್ನೇ ಮರೆತು ಬಿಡ್ತಾರೆ. ಅಂಥ ಕಾಲಕ್ಕೆ ಇಂಥ ಘಟನೆಗಳೆಲ್ಲ ಸಂಭವಿಸುತ್ತೆ ಅಂತಕ್ಕಂಥದ್ದನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಅವರು ಹೇಳ್ತಾರೆ. ಅವರ ಒಂದು ಕಡೆ ವೀರಬ್ರಹ್ಮము యొక్క ವೇದವಾಕ್ಯಂಬುಲು, ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿರ್ತಕ್ಕಂಥ ವೇದವಾಕ್ಯಗಳು ಧರಣಿಲೋ ತಪ್ಪ ಜರಿಗೇನಯ, ಭೂಮಿಯಲ್ಲಿ ತಪ್ಪದೇ ನಡೆಯುತ್ತೆ. ಕಲಿಮಾಯಲೋ ಪಡಕ, ಕಲಿಮಾಯಿಯಲ್ಲಿ ಬೀಳದೆ ನನ್ನ ನಂಬಿಯೂ ಮೀರು, ನನ್ನನ್ನು ನಂಬಿನೂ ನೀವು ಕಡತೇರು ಮಾರ್ಗಂಬು ವೆದಕಂಡೆಯ, ನನ್ನ ಬದುಕಂಥ ಮಾರ್ಗವನ್ನು ಹುಡುಕೊಳ್ರಯ್ಯ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ನಮಗೆ ಎಚ್ಚರಿಕೆಯ ಮುಖಾಂತರ ಹೇಳ್ತಾರೆ. ನಿಜಕ್ಕೂ ಎಲ್ಲ ಕಾಲಜ್ಞಾನಿಗಳ ಭವಿಷ್ಯವಾಣಿಗಳು ಹೇಗಿದ್ದಾವೆ ಅನ್ನೋದಕ್ಕೆ ನಾನು ಉದಾಹರಣೆಗಳನ್ನ ಹೇಳ್ತಾ ಬರಬೇಕಾಗ್ತಾ ಇದೆ. ಇಲ್ಲಿ ಒಂದು ಆಶ್ಚರ್ಯ ಅಂತಂದರೆ, ನಮಗೆ ಬರ್ತಕ್ಕಂಥ ನಮ್ಮ ಮಣ್ಣಿನ ಸೊಗಡಿನ ಭಾಳಷ್ಟು ಕಾಲಜ್ಞಾನಿಗಳ ವಿಷಯಗಳನ್ನು ಇಲ್ಲಿ ಹೇಳಬೇಕಾಗತ್ತೆ. ಅದರಲ್ಲಿ ಮಂಟೆ ಸ್ವಾಮಿಗಳ ಪರಂಪರೆಯಿಂದ ಕಲಿ ಸಾರಿದ್ದು, ಮಂಟೆ ಸ್ವಾಮಿಗಳ ಪರಂಪರೆಯಿಂದ ಕಲಿ ಸಾರಿದ್ದು ಏನು ಹೇಳ್ತಾರೆ ಅವರು ವಚನಗಳ ಮುಖಾಂತರ ಹೇಳ್ತಾರೆ. ಕೇಳಪ್ಪ ನನಕಂದ ಮಡಿವಾಳ ಮಾಚಯ್ಯ, ಕೇಳಪ್ಪ ನನಕಂದ ಮಡಿವಾಳ ಮಾಚಯ್ಯ, ನಾಳೆ ಬರುವ ಕಲಿಯು ಒಂದೊಂದಾಗಿ ಹೇಳುವೇನು.
ಕಂದ ಸಿದ್ದಪ್ಪಾಜಿ, ನಾಳೆ ಬರುವ ಕಲಿಯ ಒಂದೊಂದಾಗಿ ಹೇಳುವೆನು. ನಾಳೆ ಕಲಿಯುಗದಲ್ಲಿ ತಿನ್ನೋ ಅನ್ನ ನಾಳೆ ತೂಕವೇ ಆಗಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾಳೆ ತಿನ್ನೋ ಅನ್ನ ಕಲಿಯುಗದಲ್ಲಿ ತೂಕವೇ ಆಗಬೇಕು. ನೀವೆಲ್ಲ ನೋಡಿದ್ದೀರೋ ಇಲ್ಲೋ, ಬೆಂಗಳೂರಲ್ಲಿ ಕೆಲವು ಏರಿಯಾಗಳು ಹೊರಟೋಗ್ಬಿಡಿ, ನಿಮಗೆ 1/4 kg, ಅರ್ಧ kg, 1 kg ಅನ್ನವನ್ನು ತೂಕ ಹಾಕಿ ಕೊಡ್ತಾರೆ ಹೋಟ್ಲುಗಳು. ಅಂತ ಹೋಟ್ಲುಗಳು ಇವಾಗ ಬೆಂಗಳೂರಲ್ಲಿ ಆರಂಭ ಆಗೋಗ್ಬಿಟ್ಟಿದೆ. ನಾವೇ ಒಂದು ಕಡೆ ಹೋದ್ವಿ, ನಿಮಗೆ ಲೀಟ್ರುಗಳು ಸಾಂಬಾರು ಲೀಟ್ರ್ ಲೆಕ್ಕಕ್ಕೆ ಕೊಡ್ತಾರೆ, ಅನ್ನ ಆಹಾರ ಪದಾರ್ಥಗಳನ್ನ kg ಲೆಕ್ಕದಲ್ಲಿ ತೂಕ ಹಾಕಿ ಕೊಡ್ತಾರೆ. ನೋಡಿ, ಇವ್ರು ಬರೆದ್ರು, ನಾಳೆ ಕಲಿಯುಗದಲ್ಲಿ ತಿನ್ನೋ ಅನ್ನ ನಾಳೆ ತೂಕವೇ ಆಗಬೇಕು. ಆಳುಂಟು ಅನ್ನವಿಲ್ಲ, ಗಂಡುಂಟು ಹೆಣ್ಣಿಲ್ಲ, ಹೆಣ್ಣುಂಟು ಗಂಡಿಲ್ಲ. ಈ ಥರ ವ್ಯತ್ಯಾಸಗಳಾಗುತ್ತೆ. ಅವ್ವ ಮಗಳಿಗೆ ನೋಡು ಒಬ್ಬನೇ ಗಂಡ ಆಗಬೇಕು. ಅವ್ವ ಮಗಳಿಗೆ ಒಬ್ಬನೇ ಗಂಡ ಆಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ನಾಳೆ ಅಪ್ಪ ಮಗನಿಗೆ ನೋಡು ಒಬ್ಬಳೇ ಹೆಂಡತಿಯಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಲಿಯುಗದ ಒಳಗೆ ಲಿಂಗಪ್ಪ ನೀವೇ ಬನ್ನಿ. ಕೇಳಪ್ಪ ನನಕಂದ, ಆದಿ ಒಳಗೂ ಸುಂಕ, ಬೀದಿ ಒಳಗೂ ಸುಂಕ. ಎಲ್ಲಿ ನೋಡಿದ್ರು ಟ್ಯಾಕ್ಸು. ಆದಿ ಒಳಗೂ ಸುಂಕ, ಬೀದಿ ಒಳಗೂ ಸುಂಕ, ಮಾಳದಲ್ಲೂ ಸುಂಕ, ಮಸಣದಲ್ಲೂ ಸುಂಕ, ಮಸಣದಲ್ಲೂ ಸುಂಕ ಆಗಬೇಕು ನನ್ನ ಕಂದ. ಕೆರೆ ನೀರಿಗೂ ಸುಂಕ, ಬಚ್ಚಲ ನೀರಿಗೂ ಸುಂಕ, ನಳದ ನೀರಿಗೂ ನಲ್ಲಿ ನೀರಿಗೂ ಸುಂಕ ಆಗಬೇಕು ನನ್ನ ಕಂದ. ಗಂಡ ಹೆಂಡಿರು ಮಲಗುವ ಪಟ್ಟಿ ಮಂಚಕ್ಕೆ ಸುಂಕ ಆಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ಪವಾಡ ಲಿಂಗಪ್ಪ ನೀವೇ ಬನ್ನಿ. ಅವ್ರು ಹೇಳ್ಕೊಂಡೋಗಿರ್ತಂಥ ಗೂಢಾರ್ಥಗಳ ವಚನಗಳು ತೊಗೊಂಡ್ಬಿಟ್ರೆ ನಿಜಕ್ಕೂ ರೋಮಾಂಚನ ಆಗುತ್ತೆ. ಕತ್ತೆಗಳಿಗೂ ಕೊಂಬು ಹುಟ್ಟಿ ಎತ್ತಿಗೆ ಮಾತು ಬಂದು ನುಚ್ಚಕ್ಕೆ ಮಳೆ ಊದಿ ಒಂದು ದಿನ ಒಪ್ಪತ್ತಾದರೂ ಜೋಡು ಸೂರ್ಯ ಹುಟ್ಟಲೇಬೇಕು, ಜೋಡಿ ಧೂಮಕೇತು ಮೂಡಲೇಬೇಕು, ಭೂಮಿ ಬಯಲಿಗೆ ಇಳೀಬೇಕು, ಜಲದ ಕಣ್ಣು ಬತ್ತಿ ಹೋಗಿ ತೆಂಗಿನ ಬುರುಡೇಲೂ ಕೂಡ ಒಂದು ತೊಟ್ಟೆ ಗಂಗೆ ಇರಾಕಿಲ್ಲ. ಎಳ್ನೀರು ಬುಲ್ಡೆ ಒಳಗೂ ಕೂಡ ಒಂದು ಡ್ರಾಪು ನೀರು ಇರಲ್ಲ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಇನ್ನೆಂಥ ತಾಪಮಾನ ಹೆಚ್ಚಬಹುದು, ಏನೆಲ್ಲ ಆಗಬಹುದು, ಪ್ರಕೃತಿಯ ಮೇಲಿರ್ತಕ್ಕಂಥ ಸಸ್ಯ ಸಂಪತ್ತು, ಬೆಳೆ ಸಂಪತ್ತುಗಳೆಲ್ಲ ಏನಾಗ್ತವೆ ಅನ್ನೋದಕ್ಕೆ ನಿಜಕ್ಕೂ ಭಯ ಹುಟ್ಟಿಸ್ತಕ್ಕಂಥ ವಚನಗಳಿವೆಲ್ಲ. ಕೇಳಪ್ಪ ನನಕಂದ, ನಾಳೆ ಬರುವ ಕಲಿ ಹೇಳ್ತಾರೆ, ಕನ್ನಂಬಾಡಿ ಹೊಡಿಬೇಕು, ಶ್ರೀರಂಗಪಟ್ಟಣ ಮುಳಗಬೇಕು. ಕನ್ನಂಬಾಡಿ ಹೊಡಿಬೇಕು, ಶ್ರೀರಂಗಪಟ್ಟಣ ಮುಳುಗಬೇಕು. ಶ್ರೀರಂಗಪಟ್ಟಣದಲ್ಲಿ ಪಟ್ಟಣದ ರಂಗಸ್ವಾಮಿ ಶಿಖರದ ಮೇಲೆ ಇರುವಂಥ ಕಬ್ಬಿಣದ ಕಾಗೆ ನಾಳೆ ಬಗ್ಗಿ ನೀರು ಕುಡಿಯಬೇಕು. ಅಂದರೆ ಆ ಕಟ್ಟೆಯ ನೀರು ಬಂದಾಗ, ಆ ರಂಗನಾಥ ಸ್ವಾಮಿ ದೇವಸ್ಥಾನದ ಇದಕ್ಕೆ ಬಂದಾಗ ಆ ಶಿಖರದ ಮೇಲಿರ್ತಕ್ಕಂಥ ಕಾಗೆ ತನ್ನ ಕೊಕ್ಕಲ್ಲಿ ನೀರು ಟಚ್ಚಾಗಿ ಹೋಗ್ತದೆ ಅಂದರೆ ಆ ಕಾಗೆ ನೀರು ಕುಡಿತದೆ ಅಂತಕ್ಕಂಥದ್ದನ್ನು ಇಲ್ಲಿ ಬರೆದಿದ್ದಾರೆ. ಮುಸುಕಿನ ಬೋವೀರು ಕಸಿಬಿಸಿಯಾಗಬೇಕು, ಮೇಘಾಲ ಮುಗಿಲಿನ್ನು ಮೇಘವೇ ನುಂಗಬೇಕು, ಉಯ್ಯೋ ಮಳೆಯೂ ಕಡಿಮೆ, ಬೆಳೆಯೋ ಬೆಳೆಯೂ ಕಡಿಮೆ. ಅಣ್ಣನ ಹೊಲಕ್ಕೆ ಮಳೆ ಊಯ್ದರೆ ತಮ್ಮನ ಹೊಲಕ್ಕೆ ನಾಳೆ ಮಳೆ ಇಲ್ಲ. ಹುಚ್ಚನಾಡಿದ ಹುಸಿ ಹುಸಿ ಎಂದು ತಿಳಿಯಬೇಡ, ಯಾರೋ ಹುಚ್ಚ ಹೇಳ್ತಾವನೆ ಅಂತ ತಿಳ್ಕೊಬೇಡ ಇದು. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಲಿಯುಗದ ಒಳಗೆ ಲಿಂಗಪ್ಪ ನೀವೇ ಬನ್ನಿ. ಕೆರೆ ನೀರಿಗೆ ಕಡಿದಾಟ, ಬಚ್ಚಲ ನೀರಿಗೆ ಬಡಿದಾಟ. ಕೆರೆ ನೀರಿಗೆ ಕಡಿದಾಟ, ಬಚ್ಚಲ ನೀರಿಗೆ ಬಡಿದಾಟ.
ಅವ್ವ ಮಗಳಿಗೆ ಜಗಳ, ತಂದೆ ಮಕ್ಕಳಿಗೆ ಜಗಳ, ಆಗಬೇಕು ನನಕಂದ ರಕ್ತದ ಕೋಡಿ ಹರಿಯಬೇಕು, ಊರು ಊರಿಗೂ ಜಗಳ, ಕೇರಿ ಕೇರಿಗೂ ಜಗಳ, ಆಗಲೇಬೇಕು ನನಕಂದ ಮಡಿವಾಳ ಮಾಚಪ್ಪ. ನಾಳೆ ಕಲಿಯುಗದ ಒಳಗೆ ಮನೆ ಮನೆಯೊಳಗೂ ಕಿತ್ತಾಟ, ಮಕ್ಕಳ ಮಾತೆ ಮುಂದೆ ತಂದೆಯ ಮಾತೆ ಹಿಂದೆ ಕಾಣು ಸಿದ್ದಯ್ಯ ಅಂತ ಬರೀತಾರೆ. ಎಷ್ಟು ಅರ್ಥಗರ್ಭಿತವಾದಂತಹ ಒಂದು ಇದನ್ನು ಮಂಟೇಸ್ವಾಮಿಗಳು ಬರ್ಕೊಂಡು ಹೋಗಿದ್ದಾರೆ. ಇದರಲ್ಲಿ ಭಾಳಷ್ಟು ಜನ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಶರಣರು, ಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರದ ತಾತಯ್ಯನವರು, ಮಂಟೇಸ್ವಾಮಿಗಳು, ಈ ನಮ್ಮ ಈ ಭಾಗದಲ್ಲಿ ಬರ್ತಕ್ಕಂಥ ಭಾಳಷ್ಟು ಭಾಳಷ್ಟು ಶರಣರಿಂದ ಹಿಡಿದು ಭಾಳಷ್ಟು ಜನ ಕಾಲಜ್ಞಾನಿಗಳು ಭವಿಷ್ಯವಾಣಿಗಳನ್ನು ಹೇಳ್ಕೊಂಡು ಹೋಗಿದ್ದಾರೆ. ಅವರೆಲ್ಲರ ಭವಿಷ್ಯವಾಣಿಗಳು ಕರಾರುವಕ್ಕಾಗಿ ನಿಜ ಆಗ್ತಿರ್ತಕ್ಕಂಥದ್ರ ಬಗ್ಗೆ ಇವತ್ತು ವೈಜ್ಞಾನಿಕವಾದ ದೃಢೀಕರಣಗಳು ನಮಗೆ ಲಭ್ಯ ಆಗ್ತಾ ಇದೆ, ಅದನ್ನು ನಾನು ಕಾಲಜ್ಞಾನ ಮತ್ತು ವಿಜ್ಞಾನವನ್ನು ಜೊತೆ ಜೊತೆಯಲ್ಲೇ ಇಟ್ಕೊಂಡು ಅಧ್ಯಯನ ಮಾಡ್ತಿರ್ತಕ್ಕಂಥದ್ದು, ಅದಕ್ಕೆ ಆಧಾರಗಳನ್ನು ಜೊತೆಯಲ್ಲಿ ಇಟ್ಕೊಂಡು ಅದರ ಬಗ್ಗೆ ಮಾತಾಡ್ತಿರ್ತೀನಿ. ಇದರಲ್ಲಿ ನಾನು ಯಾವುದೋ ಕೇಳಿದ ಕಥೆನೇ ಹೇಳ್ಕೊಂಡು ಹೋಗ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಆಧಾರವಿಲ್ಲದನ್ನು ನಾನು ನಂಬಕ್ಕೆ ಹೋಗಲ್ಲ. ಅದರ ಆಧಾರ ಸಮೇತ ಮಾಹಿತಿಗಳನ್ನು ಜನಕ್ಕೆ ಕೊಡೋದ್ರ ಮುಖಾಂತರ ಇದನ್ನು ಭಯ ಇಡಿಸ್ತಕ್ಕಂಥ ಮಾತಲ್ಲ, ಯಾರನ್ನೋ ವಿಚಲಿತಗೊಳಿಸ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ ಇದು. ಕೊನೆ ಪಕ್ಷ ಆಗ್ತಿರ್ತಕ್ಕಂಥ ಈ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತಕ್ಕಂಥದ್ದನ್ನು ಕಂಡುಕೊಳ್ಳೋದು ಬುದ್ಧಿ ಇರತಕ್ಕಂಥ ಮನುಷ್ಯನ ಕರ್ತವ್ಯ ಆಗಬೇಕು. ಅವನ ವಿವೇಕ ಆ ವಿವೇಕಕ್ಕೆ ಈ ಸಂಗತಿ ಬರಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಒಂದು ಏನು ಅಂತಂದರೆ, ಬಿಸಿಲು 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 ಅಂತ ಬಿಸಿಲಲ್ಲಿ ನಡ್ಕೊಂಡು ಹೋಗೋವನಿಗೆ ಬಿಸಿಲು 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 ಅಂತ ಕೂಗಾಕಿದ್ರೆ ಬಿಸಿಲೇನು ಕಮ್ಮಿ ಆಗಲ್ಲ. ಆ ಬಿಸಿಲಿಂದ ಅವಾಯ್ಡ್ ಆಗೋದಕ್ಕೆ ಕೊಡೆ ಹೆಂಗೆ ಎತ್ತುತ್ತೀವೋ, ಕೊಡೆ ಹೇಗೆ ಪರಿಹಾರ ಆಗುತ್ತೋ ಹಾಗೆಯೇ ಪ್ರತಿ ಸಮಸ್ಯೆಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆ ಪರಿಹಾರವನ್ನು ಕಂಡುಹಿಡ್ಕೊಳ್ತಕ್ಕಂಥ ಕೆಲಸವನ್ನು ಮನುಷ್ಯನೇ ಮಾಡ್ಕೋಬೇಕು, ನಾವೇ ಮಾಡ್ಕೊಬೇಕು. ಅದರ ಅಪಾಯದಿಂದ ಹೊರಗಡೆ ಬರಬೇಕಾದ್ರೆ ಈ ಸಮಸ್ಯೆ ಹಿಂಗೆ ಉಂಟಾದರೆ ಇದಕ್ಕೆ ಪರಿಹಾರ ಏನು ಅನ್ನತಕ್ಕಂಥದ್ದನ್ನು ಕೂಡ ಮಾನವನೇ ರೂಪಿಸ್ಕೊಳ್ಳೋದಿದ್ರೆ ನಮ್ಮನ್ನು ಬಚಾವ್ ಮಾಡೋರು ದೇವರಲ್ಲ, ನಾವೇ ನಮ್ಮನ್ನು ಬಚಾವ್ ಮಾಡ್ಕೋಬೇಕು.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ, ಇದಕ್ಕೆ ತಾವು ಸಹಾಯ ಮಾಡಿ.